ಘೋಷಣೆ. ಈಗ ತಾವುಗಳೆಲ್ಲ ಸ್ಟ್ರೇಟ್ ಆಗಿ ಕೂತ್ಕೊಳ್ಳಿ. ನಿಮಗೆಲ್ಲಿ ಅನುಕೂಲ ಆಗುತ್ತಲ್ಲ ಅಲ್ಲಿ ಆರಾಮಾಗಿ ಕೂತ್ಕೊಳ್ರಿ. ಆರಂಭಿಕ ಓಂಕಾರ ಘೋಷಣೆ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸರ್ವಂ ಶಿವಾರ್ಪಿತಂ. ಸರ್ವಂ ಲಿಂಗಾರ್ಪಿತಂ. ಸರ್ವಂ ಜಂಗಮಾರ್ಪಿತಂ. ಸರ್ವಂ ಜಗದರ್ಪಿತಂ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಎನಗೆ ಇಲ್ಲ. ಹಾಲಲ್ಲಾದರದ್ದು ನೀರೆಲ್ಲಾದರದ್ದು. ಓಂ ಶಾಂತಿ ಶಾಂತಿ ಶಾಂತಿ. ದಯಾಗದ ಪರಮಾತ್ಮ ಆದಿಯು ಅಂತ್ಯನು ನಿತ್ಯನು ಸದಾವಕಾಲ ಇರುವಾತನೇ, ಅನಿತ್ಯನು ಅಲ್ಪನು ನಾನಿರುವಾಗ ನನ್ನಿಂದಾದ ಎಲ್ಲ ತಪ್ಪುಗಳನ್ನು, ನನ್ನೆಲ್ಲ ದೋಷಗಳನ್ನು, ನನ್ನೆಲ್ಲ ಕಷ್ಟಗಳನ್ನು, ನನ್ನೆಲ್ಲ ನೋವುಗಳನ್ನು ನೀಗಿಸು, ನೀಗಿಸು. ಹೇ ಪ್ರಭು ಪ್ರಸಿದ್ಧತೋ, ಹೇ ಪ್ರಭು ಪ್ರಸಿದ್ಧತೋ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹಸ್ತಗಳನ್ನು ಜೋರಾಗಿ ಉಜ್ಜಿ ನೇತ್ರಕ್ಕೆ ಸ್ಪರ್ಶಿಸ್ರಿ. ತಾವುಗಳೆಲ್ಲ ಒಳ್ಳೆಯ ಜಪವನ್ನು ಮಾಡಿದ್ದೀರಿ. ಬಹಳಷ್ಟು ಒಳ್ಳೆಯ ಸಮಯ ಇದು. ಈ ಸಮಯ ಋಷಿಪುಂಗಗಳ, ಸಂತ ಮಹಂತರ ಅಪರೂಪ ಕ್ಷಣಗಣಗಳು ಇವು. ಕ್ಷಣಗಳೆಲ್ಲ ಗಣಗಳಾಗದೊಡೆ, ಕ್ಷಣಗಳೆಲ್ಲ ಘನವಾದಡೆ, ಘನಕ್ಕೆ ಘನ ಮಿಗಿಲು. ನಾನೆಂದು ನೀನೆಂದು ನಿತ್ಯದ ಅರುವಿನ ಮೊಳದೊಳಗೆ ಉಳದೊಡೆ ಮುಕುತಿ ಬಹುದೂರ.
ಕಾಣೆ ಮುಕುತಿ ಬಹುದೂರ ಕಾಣೆ ಅಂತ ಹೇಳಿ ಬಹಳಷ್ಟು ಚೆನ್ನಾಗಿ ಒಬ್ಬರು ವಚನಕಾರ ಹೇಳ್ತಾರೆ. ಮನುಷ್ಯ ಸಂತೋಷ, ಮನುಷ್ಯನಿಗೆ ತೃಪ್ತಿ ಇದು ಬೇರೆವಾಗಿದೆ. ಹಣ್ಣಿನೊಳಗೆ ಹುಳು, ಮಾವಿನ ಒಳಗೆ ಸಿಹಿ ತುಂಬಿದಂತೆ, ಕಹಿ ಬೇವಿನ ಹಣ್ಣಿನೊಳಗೆ ಸಿಹಿ ತುಂಬಿದಂತೆ, ದುಃಖದ ಸಂಸಾರದಲ್ಲಿ ಸುಖ ತುಂಬಿದಂತೆ, ಇಂತಿ ತ್ರಿವಿಧ ವಿಧಿಗಳಂತೆ ಬದುಕು ನಾಕಾನೆ ಅಂತ ಹೇಳಿ ಬಹಳ ಚಂದ ಹೇಳಿದರು. ಬೇವಿನ ಕಾಯಿ ಬಹಳಷ್ಟು ಕಹಿ ಇರ್ತದೆ. ಎಷ್ಟು ಕಹಿ ಇರ್ತದ ಅಂತ ಕೇಳಿದ್ರೆ, ನೆನಪಿಸಿಕೊಂಡ್ರೆ ಬಾಯೊಳಗೆ ವಿಷ ಬರುವಷ್ಟು ಕಹಿ ಇರ್ತದ. ಬೇರಿನಿಂದ ಹಿಡಿದು ತುದಿವರೆಗೂ ಕಹಿ, ಎಲೆ ಟೊಂಗೆಗಳು ಕಹಿ ಇರ್ತಾವ. ಆದ್ರೆ ಆ ಹಣ್ಣು ತೊಟ್ಟುಕೊಂಡು ತನ್ನ ಕಹಿತ್ವವನ್ನು ಕಳ್ಕೊಳ್ಳುವ ಸಮಯ ಒಂದೇ ಒಂದು, ಹಣ್ಣಾಗ್ಬೇಕು ಬೇವಿನಕಾಯಿ. ಬೇವಿನಕಾಯಿ ಹಣ್ಣಾತಂದ್ರೆ ಕಹಿ ಗೊತ್ತಿರಂಗಿಲ್ಲ, ಹಣ್ಣು ತಿಂದ ಉಗುಳಿದ್ರೆ ಸಿಹಿನ ಬರ್ತದೆ. ಹಾಗೆ ಇನ್ನ ಈ ಕಹಿ ಅನ್ನೋದು ಸಂಸಾರದಲ್ಲಿನೂ ಕೂಡ ಆರಂಭಿಕವಾಗಿ ದುಃಖ ಇರ್ತದ, ಮಧ್ಯಸ್ಥಿಕೆನೂ ಇರ್ತದ, ಅಂತ್ಯದಲ್ಲಿನೂ ಇರ್ತದ. ಈ ಕಹಿತ್ವ ದೂರ ಆಗ್ಬೇಕಂದ್ರೆ ಮಾವಿನ ಗಿಡದೊಳಗೆ ಹುಳಿ, ಹಣ್ಣಿನೊಳಗೆ ಹುಳಿ ಇದ್ದಂತೆ, ಎಳೆ ಮಾವಿತ್ತಂದ್ರೆ ಹಲ್ಲು ಚುಳಿಯುವಷ್ಟು ಹುಳಿ ಇರ್ತೈತಿ. ಅದೇ ಇನ್ನಷ್ಟು ದೊಡ್ಡದಾದಾಗ ಮತ್ತಷ್ಟು ಹುಳಿ ಇರ್ತೈತಿ. ಕಟ್ಟ ಕಡೆಗೆ ಅದರ ಸಮಯ ಮುಗೀತಂದ್ರೆ ಹಣ್ಣಾಗಿ ಬಿಡ್ತೈತಿ. ಆ ಹಣ್ಣಾದಾಗ ಹುಳಿ ಎಲ್ಲಿ ಹೋತು ಅಂತ ಗೊತ್ತಾಗಲ್ಲ, ಮತ್ತ ಸಿಹಿ ಎಲ್ಲಿಂದ ಬಂತು ಅಂತನೂ ಗೊತ್ತಾಗಂಗಿಲ್ಲ. ನಾವು ಗಿಡದಾಗ ಕೊಯ್ದಾಗ ಹುಳಿ ಇರ್ತೈತಿ, ಅದನ್ನ ಹಣ್ಣು ಹಾಕಿದ್ವು ಅಂದ್ರೆ ಹಣ್ಣಾಕತಿ, ಸಿಹಿ ಇದ್ದು ಬಿಡ್ತೈತಿ, ಹುಳಿ ಹೋಗ್ಬಿಡ್ತೈತಿ. ಹಾಗೆಯೇ ನಮ್ಮ ಬದುಕಿನೊಳಗೆ ಕಹಿ ಬದುಕು ಬಹಳಷ್ಟು ಇರ್ತಾವ. ಈ ಕಹಿ ಹೋಗಿ ಸಿಹಿ ತುಂಬಿಕೊಳ್ಳುವಂತಹ ವಿಧಾನ ಯಾವುದು ಅಂತ ಕೇಳಿದ್ರೆ, ಇವತ್ತೇನು ನೀವುಗಳೆಲ್ಲ ಬಂದು ಬಿಟ್ಟರೆ ನೋಡು, ಇದು ಹಣ್ಣು ಹಾಕುವ ಸಮಯ ಇದನ್ನ.
ಇವತ್ತ ಈ ಒಂದು ತಿಂಗಳ ಹುಳಿ ಹೋಗಿ ಮಾವಿನ ಹಣ್ಣೊಳಗೆ ಸಿಹಿ ತುಂಬುವ ಹಾಗೆ, ಕರಿಬೇವಿನ ಹೋಗಿ ಹಣ್ಣಾಗಿ ಸಿಹಿ ತುಂಬುವ ಹಾಗೆ ಈ ಗಳಿಗೆ ಬಹಳಷ್ಟು ಪಾವಿತ್ರ್ಯವಾದದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಈ ಗಳಿಗೆಗೆ ಶ್ರಾವಣ ಮಾಸ ಅಂತ ಕರ್ಕೊಂಡು ಬಂದರು. ಈ ಒಂದು ತಿಂಗಳಿಗೆ ವಿಶೇಷ ಆದ್ಯತೆಗಳನ್ನು ಕೊಟ್ಟರು. ಯಾವ ಮನೆಗಳಲ್ಲಿ ಜಪಗಳು ನಡಿಬೇಕು, ಪೂಜೆ ಪುನಸ್ಕಾರಗಳು ನಡಿಬೇಕು, ಶಾಸ್ತ್ರ ಪುರಾಣದಲ್ಲಿ ಭಾಗಿಯಾಗಬೇಕು. ಅದರೊಳಗೆ ವಿಶೇಷವಾಗಿ ಈ ಬ್ರಾಹ್ಮಿ ಮುಹೂರ್ತ ಅನ್ನೋದು ನಮ್ಮ ಬುದ್ಧಿ ಶಕ್ತಿಯನ್ನ, ನಮ್ಮ ವಿಚಾರಧಾರೆಗೆ ಬಹಳಷ್ಟು ಪೂರಕವಾಗಿ ಆ ಒಂದು ದಿವ್ಯ ಚೇತನದತ್ತ ಕರೆದೊಯ್ಯುವ ಬೆಳಗಿನ ಶುಭ ಸಂದರ್ಭ. ಬಹುತೇಕ ಒಂದೆರಡು ದಿವಸ ಏನೇನೋ ಕಷ್ಟ ಆಕೈತೆ, ಯಾಕಂದ್ರೆ ಅರ್ಧಂಬರ್ಧ ನಿದ್ದೆ ಆಕೈತಿ. ಆರಾಮ್ 8ರ ತನಕ ಮಕ್ಕೊಂದ್ ಜೀವಕ್ಕೂ ನಿಗ್ರ ಆಕೈತಿ. ನಮ್ದು ಹೇಳಿ ನಿಮ್ಮದು ಹೇಳಿಲ್ಲ. ಯಾಕಂದ್ರೆ ಈ ಜೀವಕ್ಕೆ ನಿಗ್ರ ಅಂದ್ರೆ ತ್ರಾಸ ಭಾಳ, ಸುಖ ಅಂದ್ರೆ ಆರಾಮ ಇರ್ತತಿ. ಆದ್ರೆ ದೇಹ ಎಷ್ಟು ನಿಗ್ರಹ ಅನುಭವಿಸ್ತತಲ್ಲ ಅಷ್ಟು ಚಂದ ಇರ್ತತಿ. ಸಾಧ್ಯವಿದ್ದಷ್ಟು ಒಂದು ತಿಂಗಳ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ. ನಿಮ್ಮ ಸಂಸ್ಕಾರವೂ ಸರಳವಾಗಲಿ. ನಿಮ್ಮ ಮಕ್ಕಳ ಬದುಕಿನಲ್ಲಿ ಯಾರ ಮನೆಯೊಳಗೂ 5 ಗಂಟೆ ಮೇಲೆ ಶ್ರಾವಣ ಮಾಸದೊಳಗೆ ಮಕ್ಕೋಬಾರ್ದು. ಇದು ವಿಶೇಷವಾದ ದಿನ. ಮಂಗಳಗೌರಿ, ಶುಕ್ರ ಗೌರಿ, ಶುಭ ಸೋಮವಾರ, ಶುಭ ಗುರುವಾರ, ಸಂಪೂರ್ಣ ದೇವತೆಗಳಿಗೆ ಮೀಸಲವಾದ ಶ್ರಾವಣ ಮಾಸ. ಅದರೊಳಗೆ ಬೆಳಗಿನ ಜಾವ ಭಾಗಿಯಾದ್ರಂದ್ರೆ ಬಹುತೇಕ ನಿಮಗಿಂತ ಹೆಚ್ಚು ನನಗ ಖುಷಿ ಆಕತಿ. ಯಾಕಂದ್ರೆ ನಾವು ಬೇಗ ಹೇಳೋದಿಲ್ಲ. ಆದ್ರೆ ಈ ಒಂದು ಸಂದರ್ಭ ಆ ಗುರುತತ್ವಕ್ಕೆ ಅಮೃತ ಸಮ ಇನ್ನೊಂದಿಲ್ಲ ಅಂತ ಹೇಳ್ಕೊಂಡ್ ಬರ್ತಾರೆ. ಆ ಭವ್ಯ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಭಾಗಿಯಾದದಕ್ಕೆ ತಮಗೆಲ್ಲ ಧನ್ಯವಾದಗಳು. ಶುಭ ಸಂದೇಶ. ನಮಸ್ಕಾರ.
ಪೂಜ್ಯರ ನೇರ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಸದ್ಭಕ್ತರು ಬೆಳಗಿನ ಉಪಹಾರ ಸೇವೆಗೆ ತೆರಳಬೇಕೆಂದು ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಕೇಳಾಕತ್ತೈತಿ.